ಈಗ ಸಿನಿಮಾ ಇವಾಗ ರಿಲೀಸ್ ಆಗಿದೆ ಅಷ್ಟೇ ಇವತ್ತು. ನನ್ನ ನಿಜ ಜೀವನದ ಬಗ್ಗೆ, ಜೀವನದ ಮದುವೆ ಯಾವಾಗ ಅನ್ನೋದ್ರ ಬಗ್ಗೆ ನನಗೂ ಇದು ಕ್ವಶನ್ ಮಾರ್ಕ್ ಇದೆ. ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದಾಗ ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ.
Sir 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 sir, ಇನ್ನೊಂದ್ಸರಿ ರಿಪೀಟ್ ಮಾಡಿ ಸರ್, ಎಂಥ ಕಂಟೆಂಟ್ ಮಿಸ್ ಮಾಡಿದ್ರಿ ಸರ್?
ಕಾಮೆಂಟ್ ಮಾಡ್ತೀರಾ?
ಅದೇ ನಾನು ಅಂಕಿತಾ ಅವ್ರಿಗೆ ಹೇಳಿದ್ದೀನಿ, ಮುಂದಿನ ದಿವಸದಲ್ಲಿ ಈ ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಯಾರಾದ್ರೂ ನಮ್ಮನ್ನು ಕಾಸ್ಟ್ ಮಾಡಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ದುಡ್ಡು ಹೇಳೋಣ ಅಂತ.
ಓಕೆ.
ಇಲ್ಲ, ತುಂಬಾ ಖುಷಿ ಇದೆ ಸರ್. ಅಂದ್ರೆ ಒಂದು ಜೋಡಿನ ಅವರ ಮನೆ ಮಕ್ಕಳಾಗಿ ಒಪ್ಕೊಂಡು ಅವ್ರನ್ನ ಆಶೀರ್ವದಿಸಿ ಆನೆಸ್ಟ್ ಆಗಿ ಒಬ್ಬರ ಬಗ್ಗೆ ಖುಷಿ ಪಡೋದಿದೆಯಲ್ಲ, ಅದು ಆನ್ ಸ್ಕ್ರೀನ್ ಜೋಡಿಗಳನ್ನ, ಅದು ಬಹಳ ಅಪರೂಪಕ್ಕಾಗುವಂತ. ನಾವು ಎಷ್ಟೋ ಜೋಡಿಗಳನ್ನ ನೋಡಿರ್ತೀವಿ, ಹಿಂದೆ ಬಂದಿರುವಂತಹ ಸ್ಟಾರ್ ನಟರಾಗಿರ್ಬೋದು, ಯಾರೇ ನಟರಾಗಿರ್ಬೋದು, ಏ ಇವ್ರು ಇವ್ರ ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿರುವಂತ ಎಷ್ಟೋ ಜೋಡಿಗಳಿದ್ದಾರೆ. ಸೊ ಅದು ನಮ್ಮ ಮೊದಲನೇ ಸಿನಿಮಾದಲ್ಲೇ ಆ ಒಂದು ಬ್ಯೂಟಿಫುಲ್ ಆಗಿರುವಂತ ಪ್ರೀತಿ ಈ ಜೋಡಿಗೆ ಸಿಕ್ಕಿರೋದು ತುಂಬಾ ಸಂತೋಷ ಇದೆ.
ಅಂಕಿತಾ ಅವರ ತಂದೆ ತಾಯಿ ಹತ್ರ ಮಾತಾಡ್ಸಿದ್ವಿ, ಅವ್ರಿಗೆ ಭಾಳ ಮೆಚ್ಚುಗೆ ಆಗಿದೆ ಆ್ಯಕ್ಚುಲಿ. ಅಂಕಿತಾ ಅವ್ರ ಬಗ್ಗೆ ಏನು ಹೇಳ್ತೀರಾ? ಆ್ಯಕ್ಟಿಂಗ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ?
ಇಲ್ಲ, ನನಗೆ ನಾನು ಮೊದಲು ಸಿನಿಮಾ ಕಥೆ ಎಲ್ಲ ಕೇಳಿದ ನಂತರ ಮೇಡಮ್ ನನಗೆ ಯಾವಾಗ ಅಂಕಿತಾ ಅಮರ್ ಅವರು ಇದಕ್ಕೆ ನಟಿಯಾಗಿ ನಾವು ಆಲ್ರೆಡಿ ಚೂಸ್ ಮಾಡಿದೀವಿ ಅಂತ ಹೇಳಿದ್ರು, ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತಹ ನಟಿಯರು ಯಾರೆಲ್ಲ ಇದ್ದಾರೆ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಇಷ್ಟಪಡುವಂಥ ನಟರು ನಾವು. ಆ್ಯಂಡ್ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಸಿನಿಮಾ ನೋಡಿದ ನಂತರ ಅಂತೂ ಈ ಹುಡುಗಿ ಜೊತೆ ಯಾವತ್ತಾದ್ರೂ ಒಂದ್ ದಿವಸ ಲೈಫಲ್ಲಿ ಕೆಲಸ ಮಾಡಬೇಕು ಅಂತ ಇತ್ತು. ಅದು ನನ್ನ ಮೊದಲನೇ ಸಿನಿಮಾದಲ್ಲೇ ಆಗಿರೋದು ತುಂಬಾ ಹೆಮ್ಮೆಯ ವಿಚಾರ. ಆ್ಯಂಡ್ ಅವರು she's a pride of Karnataka. ಯಾಕಂದ್ರೆ ಅಷ್ಟು ಸುಂದರವಾಗಿ ನಟನೆ ಮಾಡ್ತಾರೆ, ಅಷ್ಟು ಅವರ ಪ್ರತಿ ಇಮೋಷನ್ ಅನ್ನು ಕೂಡ ಆನ್ ಸ್ಕ್ರೀನ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, acting is all about reacting ಅಂತ. ಎದುರುಗಡೆ ಇರೋರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರೆ ಆಪೋಸಿಟ್ ಅಲ್ಲಿ ಇರೋರು ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡ್ಬಿಡ್ತಾರೆ ಅಂತ. ಸೊ ನನ್ನ ಒಬ್ಬನ ನಟನೆ ಏನಿದೆ ಅದು ನನ್ನ ಒಬ್ಬಂದೇ ಆಗಿರಲ್ಲ. ಸೊ ಎದುರುಗಡೆ ಯಾರು ಆಕ್ಟ್ ಮಾಡ್ತಿರ್ತಾರೋ ಅವರ ಆಕ್ಷನ್ಗೆ ನನ್ನ ರಿಯಾಕ್ಷನ್ ಆಗಿರುತ್ತೆ. ಸೊ ನಾನು ಇಷ್ಟು ಚೆನ್ನಾಗಿ ಅಲ್ಲಿ ರಿಯಾಕ್ಟ್ ಮಾಡಿದೀನಿ ಅಂತ ಯಾರಾದ್ರೂ ಒಪ್ಕೊಂಡಿದ್ರೆ ಅದಕ್ಕೆ ಕಾರಣ ಅಂಕಿತಾ ಅಮರ್ ಅವರ ಆಕ್ಟಿಂಗ್ ಕೂಡ.
Thank you sir.
Thank you.
Sir, ಸಿನಿಮಾದ ಟೈಟಲು ಜಸ್ಟ್ ಮ್ಯಾರಿಡ್ ಅಂತ ಇದೆ. ಸೊ ನಿಮ್ಮ ರಿಯಲ್ ಲೈಫಲ್ಲಿ ಯಾವಾಗ ಬರುತ್ತೆ ಅಂತ?
ಈಗ ಸಿನಿಮಾ ಇವಾಗ ರಿಲೀಸ್ ಆಗಿದೆ ಅಷ್ಟೇ ಇವತ್ತು. ನನ್ನ ನಿಜ ಜೀವನದ ಬಗ್ಗೆ, ಜೀವನದ ಮದುವೆ ಯಾವಾಗ ಅನ್ನೋದ್ರ ಬಗ್ಗೆ ನನಗೂ ಇದು ಕ್ವಶನ್ ಮಾರ್ಕ್ ಇದೆ. ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದಾಗ ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ.
Sir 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 sir, ಇನ್ನೊಂದ್ಸರಿ ರಿಪೀಟ್ ಮಾಡಿ ಸರ್, ಎಂಥ ಕಂಟೆಂಟ್ ಮಿಸ್ ಮಾಡಿದ್ರಿ ಸರ್?
ಅದೇ ಅಂದ್ರೆ ಆನ್ ಸ್ಕ್ರೀನ್ ಅಲ್ಲಿ ಮದುವೆ ಎಲ್ಲ ಆಗಿ ಇವಾಗಷ್ಟೇ ಹೊರಗಡೆ ಬರ್ತಾ ಇದ್ದೀನಿ. ಆಫ್ ಸ್ಕ್ರೀನ್ ಮದುವೆ ನನಗೂ ಕೂಡ ಇನ್ನೂ.
ಯಾವಾಗ ಸರ್? ಸರ್, ನಮಗೂ ಕ್ಯೂರಿಯಸ್ ಆಗಿದೆ ನಾವು, ಯಾಕೆಂದ್ರೆ ಬಿಗ್ ಬಾಸ್ ಅಲ್ಲಿ ಇದ್ದಾಗಲೇ ನೋಡ್ತಾ ಇದ್ವಿ.
ನಿಮ್ಗೆ ಎಷ್ಟು ನನ್ನ ಮದುವೆ ಬಗ್ಗೆ ಕ್ಯೂರಿಯಾಸಿಟಿ ಇದೆಯೋ ಅದಕ್ಕಿಂತ ಹೆಚ್ಚು ಕ್ಯೂರಿಯಾಸಿಟಿ ನಮ್ಮ ಮನೆಯಲ್ಲೂ ನನಗೂ ಇಬ್ರಿಗೂ ಇದೆ. ಸೊ ಅದು ನೋಡೋಣ ಮುಂದಿನ ದಿವಸದಲ್ಲಿ.
ಹೌದು. ಸೊ ಆದಷ್ಟು ಬೇಗ ನಾವು ನೆಕ್ಸ್ಟ್ ಇಯರು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ಖಂಡಿತ sir, thank you so much.
ಯಾಕೆಂದರೆ ಈಗ ಫುಲ್ ಫ್ಲೆಡ್ಜ್ಡ್ ಹೀರೋ ಆಗಿ ಮಾಡಿದ್ದೀರಾ. ಸೊ ನೆಕ್ಸ್ಟ್ ಇಯರ್ ನೋಡೋಣ ಸರ್, ಜೊತೆಲಿ ಜೋಡಿ ಬಂದು ನೋಡಬೇಕು.
ನಿಮಗ್ ಮದುವೆ ಆಗಿದೆಯಾ?
ಖಂಡಿತ ಸರ್, ಆಗಿದೆ ಸರ್.
ಆಗಿದ್ಯಾ? ಏಯ್ ಸೂಪರ್, ಇದೆಲ್ಲ ನಮ್ ಸ್ಫೂರ್ತಿ. ಹೆಂಗಿದೆ ಮದುವೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಮ್ಯಾರಿಡ್ ಲೈಫ್ ಹೆಂಗಿದೆ? ಬಹಳ ಇತ್ತೀಚೆಗಷ್ಟೇ ಮದುವೆ ಆಗಿದ್ದೀರಾ ಅನ್ಸುತ್ತೆ.
10 ಇಯರ್ಸ್ ಆಯ್ತು.
10 ಇಯರ್ಸ್ ಆಯ್ತಾ? ಹಂಗಾರೆ ಪಕ್ಕ ಮದುವೆ ಆಗ್ತೀನಿ.
Thank you.
Thank you.